ಇಂದಿನ ಸಮಾಜದ ಬದಲಾವಣೆಯ ವೇಳೆಯಲ್ಲಿ ನಮ್ಮ ಸಂಸ್ಕೃತಿ, ಸಂಸ್ಕಾರ ಹಾಗೂ ಮೂಲ ಮೌಲ್ಯಗಳನ್ನು ಉಳಿಸಿಕೊಂಡು ಹೋಗುವುದು ಅತ್ಯಂತ ದೊಡ್ಡ ಸವಾಲಾಗಿ ಪರಿಣಮಿಸಿದೆ ಅಂತ ಹಾಸನದ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ವಿ ಮಂಜುನಾಥ್ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಇಂದಿನ ಸಮಾಜದಲ್ಲಿ ಸಂಸ್ಕೃತಿ, ಸಂಸ್ಕಾರ ಮತ್ತು ಮೌಲ್ಯಗಳನ್ನು ಉಳಿಸಿಕೊಳ್ಳುವುದು ದೊಡ್ಡ ಸವಾಲು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಯಿ ಗರ್ಭದಲ್ಲಿ ಮಕ್ಕಳ ಬುದ್ಧಿ ರೂಪುಗೊಳ್ಳುತ್ತೆ ಅಂತ ಉದಾಹರಿಸಿ ತಂದೆ ತಾಯಿಯ ವಿಶ್ವಾಸಕ್ಕೆ ತಕ್ಕಂತೆ ಯುವಕರು ಸಾಧನೆಗೆ ಮುಂದಾಗಬೇಕು ಅಂತ ಕರೆ ನೀಡಿದರು. ಪ್ರಕೃತಿಯಿಂದ ಉಚಿತವಾಗಿ ಸಿಗುವ ಗಾಳಿ, ನೀರು, ಬೆಳಕನ್ನೇ ಇಂದು ಹಣ ಕೊಟ್ಟು ಪಡೆಯಬೇಕಾದ ಪರಿಸ್ಥಿತಿಯನ್ನ ಉದಾಹರಿಸಿ ಪ್ರಕೃತಿಯನ್ನ ಸಂರಕ್ಷಿಸೋದು ಹೊಸ ಪೀಳಿಗೆಯ ಜವಾಬ್ದಾರಿ ಅಂತ ಹೇಳಿದರು. ಮಕ್ಕಳಿಂದಲೇ ಸಂಸ್ಕಾರ ಬೆಳೆಸಬೇಕು, ಯುವಕರಿಂದಲೇ ಸಮಾಜದಲ್ಲಿ ಪರಿವರ್ತನೆ ಬರಬೇಕು ಅಂತ ಹೇಳಿದರು. ಸಾಧನೆಗೆ ಅಂತ್ಯವಿಲ್ಲ, ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ಎಲ್ಲರೂ ಜವಾಬ್ದಾರಿಯಿಂದ ನಡೆದುಕೊಳ್ಬೇಕು ಅಂತ ಎಡಿಸಿ ಡಾಕ್ಟರ್ ವಿ ಮಂಜುನಾಥ್ ಅವರು ಕಿವಿಮಾತನ್ನ ಹೇಳಿದರು.
ಅಂಗಡಿಯಲ್ಲಿ ಅದು ಮುಡುಪಾಗಿಟ್ಟಂಥ ಕಾಲಾಚಾರ್ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ. ಮತ್ತು ಅದೇ ಥರ ಒಬ್ಬ ಮುತ್ಸದಿ, ಯುವ ಮುತ್ಸದಿ ಜನಪ್ರತಿನಿಧಿಯಾಗಿ ಒಂದು ಈ ಹಾಸನ ಕ್ಷೇತ್ರದ ಸಂಸತ್ತನ್ನು ಪ್ರತಿನಿಧಿಸಿದಂಥ ಒಂದು ಯುವ ಮುತ್ಸದಿಗೂ ಸಹ ಒಂದು ಶ್ರೇಯಸ್ ಪಟೇಲ್ ಅವರು ಸಾಹೇಬರಿಗೂ ಅಭಿನಂದನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಒಂದು ರೂಪುರೇಷೆಗಳನ್ನು ಕೊಡ್ತಾರೆ. ಅಂದರೆ ತಾಯಿ ಗರ್ಭದಲ್ಲೇ ಅಗತ್ಯವಿರ್ತಕ್ಕಂಥ ಎಲ್ಲ ರೂಪುರೇಷೆಗಳನ್ನು ನಮಗೆ ಕೊಡ್ತಾರೆ. ಬುದ್ಧಿಮತ್ತೆಯಿಂದ ಹಿಡಿದು ಅಂಗಾಂಗಗಳನ್ನು ಹಿಡಿದು ಪ್ರತಿಯೊಂದನ್ನು ಕೊಡ್ತಾರೆ. ಆ ಜನ್ಮದ ನಂತರ, ಜನ್ಮದ ಒಳಗೆ, ಜನ್ಮದ ನಂತರ ಪ್ರಪ್ರಥಮವಾಗಿ ತುಂಬ ಖುಷಿಯಾಗೋದಂದರೆ ತಾಯಿ. ತಮ್ಮ ನಮಗೇನು ಜನ್ಮ ಕೊಡ್ತಾರಲ್ಲ ತಾಯಿ, ಆ ತಾಯಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಆನಂದ ಆಗುತ್ತೆ ಅಂದರೆ, ಆ ಹೆರಿಗೆ ನೋವಿನಲ್ಲಿ ಹೇಳ್ತಾರೆ ಅದನ್ನು ಏಳು ಜನ್ಮ ನೆನೆಸ್ಕೊಳ್ಳೋಷ್ಟು ನೋವನ್ನು ತಾಯಿ ಅನುಭವಿಸ್ತಾರೆ ಒಂದು ಮಗುಗೆ ಜನ್ಮ ಕೊಡಬೇಕಾದ್ರೆ. ಆದರೆ ಆ ಏಳು ಜನ್ಮದ ಒಂದು ಸಂತೋಷವನ್ನು ಸಹ ಆ ಮಗು ಹುಟ್ಟಿನಲ್ಲಿ ನೋಡುತ್ತೆ ತಾಯಿ. ಕಣ್ಣಲ್ಲಿ ನೀರು ಬರ್ತಾ ಇದ್ರು ಸಹ ಅದು ಆನಂದದ ಬಾಷ್ಪವೋ ನೋವಿನ ಬಾಷ್ಪವೋ ಗೊತ್ತಿಲ್ಲ, ಆದರೆ ಆ ಮಗುವನ್ನು ನೋಡಿ ಏಳು ಜನ್ಮದ ಸಂತೋಷವನ್ನು ನೋಡುತ್ತೆ. ಮತ್ತೆ ನನಗೆ ಒಂದು ಧ್ರುವತಾರೆ ಹುಟ್ಟಿದೆ, ಆ ಧ್ರುವತಾರೆ ಇವತ್ತು ಏನಾದರೂ ಒಂದು ಸಾಧನೆ ಮಾಡುತ್ತೆ ಅನ್ನೋ ಒಂದು ಕಲ್ಪನೆಯಲ್ಲಿ ಆ ಮಗುವನ್ನ ಬೆಳೆಸ್ತಾ ಹೋಗುತ್ತೆ, ತನ್ನ ಎದೆಹಾಲನ್ನು ಉಣಿಸಿ ಬೆಳೆಸುತ್ತೆ ಅದು. ಅದೇ ಥರ ನಾವೆಲ್ಲ ಹುಟ್ಟಿನಿಂದ ಯಾವುದು ಸಾಧನೆ ಮಾಡದೇ ಇದ್ರೂ ಸಹ ಈ ಬದುಕನ್ನು ಕಟ್ಕೊಂಡು ಆ ತಂದೆ ತಾಯಿಗೋಸ್ಕರ ಆದರೂ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ನಿರ್ಣಯ, ಅಂದರೆ ದೇವ ದೇಶದಿಂದ ಅಟಲ ವಿಶ್ವಾಸದಿಂದ ನಾವು ಕಾರ್ಯಪ್ರವೃತ್ತರೇ ಆಗಿದೆ ಆದರೆ ಆದರೆ ಸಮಾಜಮುಖಿಯಾಗಿ ನಾವು ಯಾವ ಥರ ಕಾಲಾಚಾರವ್ರನ್ನ ಇವತ್ತು ಅವರು ಎಲ್ಲೇ ಇದ್ರೂ ಸಹ ತುಂಬ ಲವಲವಿಕೆಯಿಂದ, ಈ ವಯಸ್ಸಲ್ಲೂ ಸಹ ಲವಲವಿಕೆಯಿಂದ ಪ್ರತಿನಿತ್ಯ.
ಕಾರ್ಯಕ್ರಮದಲ್ಲಿ ಹಾಸನಾಂಬ ಥಿಯಾಸಾಫಿಕಲ್ ಸೊಸೈಟಿ ಅಧ್ಯಕ್ಷ ಡಾಕ್ಟರ್ ಎಂಆರ್ ಚಂದ್ರಶೇಖರ್, ಅಖಿಲ ಭಾರತೀಯ ಅಂಚೆ ನಿವೃತ್ತ ನೌಕರರ ಸಂಘದ ಉಪಾಧ್ಯಕ್ಷ ರಂಗನಾಥ್ ಬೆಳವಾಡಿ, ಸೊಸೈಟಿ ಕಾರ್ಯದರ್ಶಿ ಕಾಳಾಚಾರ್, ಉಪವಿಭಾಗಾಧಿಕಾರಿ ಜಗದೀಶ್ ಗಂಗಣ್ಣ, ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ಶ್ರೀ ರಾಜೇಶ್ವರಿ ಜ್ಯುವೆಲರಿ ಮಾಲೀಕರಾದ ಎಚ್ ಕೆ ಆನಂದ್, ಹೊಳೆನರಸೀಪುರ ವಿಶ್ವಕರ್ಮ ತಾಲೂಕು ಅಧ್ಯಕ್ಷ ಗಂಗಾಧರ್ಚಾರ್, ಅರಕಲಗೂಡು ತಾಲೂಕು ಅಧ್ಯಕ್ಷ ಸಂತೋಷ್, ಪ್ರಾಂಶುಪಾಲ ನಟರಾಜ್, ಜಿಲ್ಲಾ ವಿಶ್ವಕರ್ಮ ಸಮಾಜದ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಕುಮಾರ್, ಥಿಯಾಸಫಿಕಲ್ ಸೊಸೈಟಿ ಜಿಲ್ಲಾ ಕಾರ್ಯದರ್ಶಿ ಸಿಡಿ ಗುರುಲಿಂಗಪ್ಪ, ಖಜಾಂಚಿ ಬ್ಯಾಟಾಚಾರ್ ಇತರರು ಪಾಲ್ಗೊಂಡಿದ್ದರು.